ಸಂಸ್ಕಾರವನ್ನು ಸಾರಬೇಕಾದ ಇವತ್ತಿನ ಸಿನಿಮಾಗಳಲ್ಲಿ ಎಲ್ಲೂ ನೋಡಿದ್ರು ಲಾಂಗು, ಮಚ್ಚು, ಹೊಡಿ ಬಡಿ, ಬಂಗಾರದ ಮನುಷ್ಯ ಸಿನಿಮಾಗಳು ಅಥವಾ ಆವತ್ತಿನ ಕಾಲದ ಸಿನಿಮಾಗಳನ್ನು ನೋಡಿ ಜನರು ತಮ್ಮ ಮನಸ್ಥಿತಿಗಳನ್ನು ಬದಲಾಯಿಸ್ಕೊಳ್ತಿದ್ರು. ಎಷ್ಟೋ ಜನ ಕುಡಿತವನ್ನು ಬಿಡ್ತಾಯಿದ್ರು, ಎಷ್ಟೋ ಜನ ಇವತ್ತು ಏನು ನಡೀತಾ ಇದೆಯಲ್ಲ ಇದು ನೋಡಿ. ನಾನು ದರ್ಶನ್ ಅವರ ಕುರಿತು ನಾನು ಏನೂ ಹೇಳೋದಿಲ್ಲ ಈಗ, ಯಾಕಂದರೆ ಒಂದು ತಿದ್ದುಕೊಳ್ಳೋ ಬುದ್ಧಿ ಇರಬೇಕಲ್ಲ. ಒಂದು ಸಾರಿ ತಪ್ಪಾಯಿತು, ಎರಡು ಸಾರಿ ತಪ್ಪಾಯಿತು, ತಿದ್ದಿಕೊಳ್ಳೋನು ಮನುಜ, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವನು ಮನುಜ, ಎಷ್ಟು ತಪ್ಪಾಗಬೇಕಿನ್ನು? ಆದರೆ ಯಾವಾಗ ವ್ಯಕ್ತಿ ಪೂಜೆಗಳು ಹೆಚ್ಚಾಗ್ತಾವೋ ಆ ವ್ಯಕ್ತಿ ಅಹಂಕಾರಿತನಾಗ್ತಾನೆ, ಅಥವಾ ಆ ವ್ಯಕ್ತಿ ತಾನು ಮಾಡಿದ್ದು ಸರಿ ಎಂದುಕೊಳ್ತಾ ಹೋಗ್ತಾನೆ, ಮತ್ತು ಆ ವ್ಯಕ್ತಿ ತಾನು ಸಾರ್ವಭೌಮ ಅಥವಾ ತಾನು ಸರ್ವಾಧಿಕಾರಿ ಅಂತ ವರ್ತಿಸ್ತಾ ಹೋಗ್ತಾನೆ. ಆಗ ಬಲಿಯಾಗುವುದು ಚಿಕ್ಕ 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 ಜೀವಗಳು. ಇಲ್ಲಿ ನಾನು ಮೇಲ್ ತೇಲಿಸ್ತಾ ಇಲ್ಲ, ನಾನು ಹೇಳ್ತೀನಿ ಯಾರು ತಪ್ಪು ಮಾಡಿದ್ದಾರೋ ಅದರಲ್ಲೂ ಆ ದೇಹ ನೋಡ್ರಿ ಹೇಗೆ ಮಾಡಿದ್ದಾರೆ. ಅವ್ರ ತಾಯಿ ತಂದೆ ಅವ್ರ ಹೆಂಡತಿ ಅದನ್ನು ಅವ್ರು ಸಾಯೋವರೆಗೂ ಅದನ್ನು ಮರೆಯೋಕ್ಕಾಗಲ್ವಲ್ಲ, ಅದು ನೆನಪಿಗೆ ಬಂದಾಗಲೆಲ್ಲ ಅವ್ರು ಶಾಪ ಆಗ್ತಾರಲ್ಲ. ಉದಾಹರಣೆಗೆ ಇಲ್ಲಿ ಯಾರು ತಪ್ಪಿತಸ್ಥರೋ ಅದು ಪೊಲೀಸ್ನವರು ಹೇಳ್ತಾರೋ, ಅದು ಕಠಿಣ ಶಿಕ್ಷೆ ಆಗಲಿ. ಆದರೆ ಇಲ್ಲಿ ಯಾರು ಅದು ಲಾಯರಿಂದ ಹಿಡಿದು ಹೊರಗಿನ ಜನರಿಂದ ಹಿಡಿದು ಯಾರು ಆ ಘಟನೆಯನ್ನು ಸಮರ್ಥನೆ ಮಾಡಿಕೊಳ್ಳೋ ಮಟ್ಟಕ್ಕೆ ಹೋಗ್ತಾರಲ್ಲ, ಅವರೆಲ್ಲರಿಗೂ ಆ ಕರ್ಮ ತಟ್ಟುತ್ತೆ. ಎಲ್ಲರಿಗೂ ಕ್ಷಮೆ ಮುಖ್ಯ, ಕ್ಷಮೆ ಕೊಡಬೇಕು. ಆದರೆ ಆ ಕ್ಷಮೆಗಳು ತೀರಾ ತನ್ನ ಮಿತಿಯನ್ನು ಮೀರಾದ ಮೇಲೂ ಕ್ಷಮಿಸ್ತಾ ಹೋದರೆ ಅದು ಧರ್ಮ ಅಲ್ಲ. ಕ್ಷಮೆಗೂ ಒಂದು ಮಿತಿ ಇರುತ್ತೆ, ಸಹನೆಗೂ ಒಂದು ಮಿತಿ ಇರುತ್ತೆ. ನಮ್ಮ ಇತಿಹಾಸವನ್ನು, ನಮ್ಮ ಪುರಾಣಗಳನ್ನು ಅಥವಾ ನಮ್ಮ ಹಿಂದಿನ ಪ್ರಾಚೀನರ ಬದುಕನ್ನು ನೋಡಿದಾಗ ಎಂಥ ದೊಡ್ಡ ಸರ್ವಾಧಿಕಾರಿ ಆದರೂ ಕೂಡ ಕರ್ಮ ತಿರುಗಿ ಬಿದ್ದಾಗ ಅವನು ಅದ್ರ ಮುಂದೆ ನಿಲ್ಲಿಕ್ಕಾಗಲ್ಲ. ಅವನ ಹಣ, ಅವನ ಇನ್ಫ್ಲೂಯೆನ್ಸು, ಅವನ ಜನಪ್ರಿಯತೆ ಯಾವುದೂ ಅವನನ್ನು ಕಾಪಾಡುವುದಿಲ್ಲ. ಇವತ್ತು ಇನ್ಫ್ಲೂಯೆನ್ಸ್ ಅನ್ನೋ ಹೆಸರಲ್ಲಿ, ಇನ್ಫ್ಲೂಯೆನ್ಸರ್, ನಾನು ಸೆಲೆಬ್ರಿಟಿ ಅಥವಾ ನಾನು ಕಂಟೆಂಟ್ ಕ್ರಿಯೇಟರ್ ಅನ್ನೋ ಹೆಸರಲ್ಲಿ ಅಶ್ಲೀಲವಾಗಿ ಬಟ್ಟೆ ಬಿಚ್ಕೊಂಡೆಲ್ಲ ಓಡಾಡೋ ಮ ಮನಸ್ಥಿತಿಗಳನ್ನು ಯಾಕೆ ನಾವು ಕಮೆಂಟ್, ನೆಗೆಟಿವ್ ಕಮೆಂಟ್ ಹಾಕಿದ್ರೂ ಕೂಡ ಅದು ಇನ್ನೂ ಪುಷ್ ಆಗುತ್ತೆ ಅಂಥವನ್ನೆಲ್ಲ ಬ್ಲ್ಯಾಕ್ ಮಾಡಿ ಬಿಸಾಕದೇ ಇರುವುದು ಈ ಸಮಾಜ ನಾವು ಮಾಡ್ತಾ ಇರೋ ದೊಡ್ಡ ತಪ್ಪು. ನೀವು ನನ್ನನ್ನು ಬೆಂಬಲಿಸಿ ಅಂತ ನಾನು ಕೇಳುವುದಿಲ್ಲ. ನಾನು ಎಲ್ಲೋ ಪುಟ್ಟದಾಗ ನನಗೆ ಬರೋದನ್ನು ಹೇಳ್ತೀನಿ, ನಾನು ನಾನು ಹೊರಡ್ತೀನಿ, ನನ್ನ ಸಮಯ ಬಂದಾಗ ನಾನು ಹೊರಡ್ತೀನಿ. ಆದರೆ ನಾನು ಹೇಳೋದು ನಿಮ್ಮ ನಾಳೆ, ನಿಮ್ಮ ಮಕ್ಕಳ ಜೀವನ, ನಿಮ್ಮ ನಾಳೆ ಬದುಕು ಚೆನ್ನಾಗಿರಬೇಕು, ಸಮಾಜ ಸ್ವಾಸ್ಥ್ಯವಾಗಿರಬೇಕು ಅಂದರೆ ನಾವಿವತ್ತು ಅಶ್ಲೀಲವಾದದ್ದನ್ನು ನಾವು ಒಗ್ಗಟ್ಟಿನಿಂದ ಕಿತ್ತು ಹಾಕಬೇಕೇ ಹೊರತು, ಬರ್ತಾರೆ ಕೆಟ್ಟವರು ಬರ್ತಾರೆ, ತನ್ನ ದೇಹವನ್ನು ತೋರಿಸಿ ಅಶ್ಲೀಲತೆಯಿಂದ ಹೆಸರು ಮಾಡಿಕೊಳ್ಳೋರು ಬರ್ತಾರೆ. ಪಾಪ ನನಗೆ ಇದನ್ನೆಲ್ಲ ನೋಡಿದಾಗ ಮೊದಲು ನನಗೆ ಆಲೋಚನೆಗೆ ಬಂದಿದ್ದು, ಯಾರ ಕಾರಣ ಇದಕ್ಕೆಲ್ಲ? ಈಗ ನಾನಿಲ್ಲಿ ಯಾವುದೇ ನಟನ ಬಗ್ಗೆ ಮಾತಾಡೋದಿಲ್ಲ, ನಟನ ಅಭಿಮಾನಿಗಳ ಬಗ್ಗೆ ಮಾತಾಡೋದಿಲ್ಲ. ಆ ಜಾಗದಲ್ಲಿ ನಮ್ಮ ತಂದೆ ತಾಯಿಗಳು ಅಥವಾ ಆ ಹೆಂಡತಿ ಜಾಗದಲ್ಲಿ ಯಾರು ಕೊಲೆಯಾಗಿರ್ತಕ್ಕಂಥ ಆ ವ್ಯಕ್ತಿ ಏನಿದ್ದಾನೆ, ಅವರ ಹೆಂಡತಿ, ಅವರ ತಾಯಿ, ಅವರ ತಂದೆ ನೋಡ್ರಿ, ಆ ಕಣ್ಣೀರು ನೋಡ್ರಿ. ಆ ಶಾಪವನ್ನು ತಡ್ಕೊಳ್ಳೋ ಶಕ್ತಿ ಯಾರಿಗಾದರೂ ಇರ್ಲಿಕ್ಕೆ ಸಾಧ್ಯನಾ? ಆ ಕಣ್ಣೀರು ಒರೆಸ್ಕೊಂಡು ಕೂತಿದ್ದಾರಲ್ಲ ಅವ್ರ ತಂದೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಯಾವ ಕೃಷ್ಣನಿಗೂ ಇಲ್ಲ. ಪುತ್ರ ಶೋಕ ಅನ್ನೋದಿದೆಯಲ್ಲ, ಅದರ ಶಕ್ತಿ ಬೇರೆಯೇ ಇದೆ. ಆಯಿತು, ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಯಾರಿಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಬಟ್ ಇದನ್ನು ನೋಡಿದಾಗ ನನಗನ್ನಿಸ್ತು, ಆ ಇಡೀ ಪ್ರಕರಣವನ್ನು ನೋಡ್ತಾ ಇದ್ದೆ. ನನಗೆ ಮೊನ್ನೆ ನಿನ್ನೆಯಿಂದ ಭಾಳಷ್ಟು ಮೆಸೇಜು, ನೀವು ಇದ್ರ ಬಗ್ಗೆ ಮಾತಾಡಿ ಅಂತ. ಬಟ್ ನಾನು ಸಾಮಾನ್ಯವಾಗಿ ಸಿನಿಮಾ ಇವೆಲ್ಲದರಿಂದ ನಾನು ದೂರ, ನನಗೆ ವೈಯಕ್ತಿಕವಾಗಿ ಅದು ಅಷ್ಟು ರುಚಿಸೋ ಕ್ಷೇತ್ರ ಅಲ್ಲ. ಯಾಕಂದರೆ ಇವತ್ತು ನಾನು ಸಿನಿಮಾ ಅಥವಾ ಸಿನಿಮಾದವರು ಹಾಗೆ ನೋಡಿದ್ರೆ ಒಂದು ಇಡೀ ನಾಡಿನ ಸಾಂಸ್ಕೃತಿಕ ರಾಯಭಾರಿಗಳಾಗಿ, ಸಾಂಸ್ಕೃತಿಕ ವೀರರಾಗಿ ಸಂಸ್ಕಾರವನ್ನು ಸಾರಬೇಕಾದ ಇವತ್ತಿನ ಸಿನಿಮಾಗಳಲ್ಲಿ ಎಲ್ಲೂ ನೋಡಿದ್ರು ಲಾಂಗು, ಮಚ್ಚು, ಹೊಡಿ ಬಡಿ, ಬಂಗಾರದ ಮನುಷ್ಯ ಸಿನಿಮಾಗಳು ಅಥವಾ ಆವತ್ತಿನ ಕಾಲದ ಸಿನಿಮಾಗಳನ್ನು ನೋಡಿ ಜನರು ತಮ್ಮ ಮನಸ್ಥಿತಿಗಳನ್ನು ಬದಲಾಯಿಸ್ಕೊಳ್ತಿದ್ರು. ಎಷ್ಟೋ ಜನ ಕುಡಿತವನ್ನು ಬಿಡ್ತಾಯಿದ್ರು, ಎಷ್ಟೋ ಜನ ನಗರದಿಂದ ಅಂದರೆ ಹಳ್ಳಿಯಿಂದ ವಲಸೆ ಬಂದವರು ಮತ್ತೆ ನಗರವನ್ನು ತ್ಯಜಿಸಿ ಹಳ್ಳಿಗೆ ಹೋಗಿ ತಮ್ಮ ಆ ಭೂಮಿಗಳನ್ನು ಹಸನು ಮಾಡಿ ಬೆಳೆಯನ್ನು ಬೆಳೀತಾ ಇದ್ದರು, ಹೆತ್ತವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಸಿನಿಮಾಗಳ ಮೂಲಕ ಈ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಲಿಕ್ಕೆ ಸಿನಿಮಾಗಳಿರೋದು, ಸಮಾಜದ ನ್ಯೂನ್ಯತೆಗಳನ್ನು ಎತ್ತಿ ತೋರಿಸ್ಲಿಕ್ಕೆ ಸಿನಿಮಾಗಳಿರೋದು. ಹೌದು, ಇವತ್ತಿಗೂ ಎಲ್ಲೋ ಬೆರಳೆಣಿಕೆಯಷ್ಟು ಬರ್ಬೋದು. ಆದರೆ ಇವತ್ತು ಸಿನಿಮಾಗಳು ಆ ವಿಚಾರಗಳನ್ನು ಆಧರಿಸಿಲ್ಲ. ನಾಯಕನ ನಟರನ್ನು ಬಣ್ಣಿಸುವ ಭರದಲ್ಲಿ ಅಶ್ಲೀಲತೆಯನ್ನು ಅಥವಾ ಏನು ದ್ವೇಷವನ್ನು ಇವುಗಳನ್ನು ತುಂಬುತ್ತಾ ಇರಬೇಕಾದ್ರೆ ಯಾಕೆ ಬೇಕು ಈ ಸಿನಿಮಾ?
ಇದು ಏನಾಗ್ಬಿಡುತ್ತೆ, ಇವತ್ತು ಏನು ನಡೀತಾ ಇದೆಯಲ್ಲ ಇದು ನೋಡಿ. ನಾನು ದರ್ಶನ್ ಅವರ ಕುರಿತು ನಾನು ಏನೂ ಹೇಳೋದಿಲ್ಲ ಈಗ, ಯಾಕಂದರೆ ಒಂದು ಕಮೆಂಟ್ ಹಾಕಿದವ್ರಿಗೆಲ್ಲ ನೀವು ಹಾಗೆ ವೈಯಕ್ತಿಕ ದ್ವೇಷ ಮಾಡ್ತೀರಾ. ಸಿ, ಅವರು ತಪ್ಪಿತಸ್ಥರು, ಪೊಲೀಸ್ನವರು ಅವರನ್ನು ಕರ್ಕೊಂಡು ಹೋಗಿದ್ದಾರೆ, ಏನಿದೆ ಅವರು ವಿಚಾರಣೆ ಮಾಡಿಕೊಳ್ಳಿ. ಇಲ್ಲಿ ಕಾನೂನು ಮಾಡಬೇಕಾದ ಕೆಲವು ವಿಚಾರಗಳು, ಅವರು ತಪ್ಪಿದರೆ ಶಿಕ್ಷೆ ಆಗಲಿ. ನಾನು ಹೇಳ್ತೀನಿ, ಯಾರು ತಪ್ಪಿದರೂ ಅದು ಘೋರ ಶಿಕ್ಷೆ ಆಗಬೇಕು. ಇದು ನಟರದೊಂದು ಕಡೆ ಇಡೋಣ. ಇಷ್ಟೇ ಹೋರಾಟ. ನಮ್ಮ ನಾಜ ನಾ ರಾಜಕೀಯ ನಾಯಕರು ಜೈಲಿಗೆ ಹೋಗಿ ಬಂದವ್ರನ್ನೆಲ್ಲ ನಾವು ನಮ್ಮ ಹೀರೋ, ನಮ್ಮ ಮಂತ್ರಿ, ನಮ್ಮ ಇದು ಅಂತ ಹೋರಾಡ್ತೀವಲ್ಲ. ಸರಿ, ಜೈಲಿಗೆ ಹೋಗಿ ಬಂದಿದ್ರೆ ಆಯಿತು, ತಿದ್ದುಕೊಳ್ಳೋ ಬುದ್ಧಿ ಇರಬೇಕಲ್ಲ. ಒಂದು ಸಾರಿ ತಪ್ಪಾಯಿತು, ಎರಡು ಸಾರಿ ತಪ್ಪಾಯಿತು, ತಿದ್ದಿಕೊಳ್ಳೋನು ಮನುಜ, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವನು ಮನುಜ. ಎಷ್ಟು ತಪ್ಪಾಗಬೇಕಿನ್ನು? ಆದರೆ ನಾನು ಹೇಳ್ತೀನಿ, ಇದೆಲ್ಲದರ ಹೊಣೆ ನಮ್ಮ ಮೇಲೆ ಇದೆ, ಸಮಾಜದ ಮೇಲೇ ಇದೆ. ಇಂಥವನ್ನೆಲ್ಲ ಬೆಳೆಯೋಕೆ ಬಿಡ್ತೀವಲ್ಲ ನಾವು, ಕಾನೂನು ಮೇಲೋ ಪೊಲೀಸ್ ಮೇಲೋ ಹಾಕಿ ಬಿಟ್ಟುಬಿಡ್ತೀವಿ. ನಮ್ಮ ಬುಡಕ್ಕೆ ಬಂದಾಗ ಇದರ ನೋವು ಅರ್ಥವಾಗುತ್ತೆ. ನಮ್ಮ ಸುತ್ತಮುತ್ತ ನಮ್ಮ ಸಂಬಂಧಗಳಲ್ಲಿ, ನಮಗೆ ನಮ್ಮ ಜೀವನದಲ್ಲಿ ನಡೆದಾಗ ನಮಗದರ ವಿಚಾರ ಅಥವಾ ಅದರ ತೀವ್ರತೆ, ಅದರ ಕಣ್ಣೀರು, ಅದರ ಶಾಪದ ಶಕ್ತಿ ಅರ್ಥವಾಗುತ್ತೆ. ಅಲ್ಲಿಯವರೆಗೂ ನಾವೇನು ಮಾಡ್ತೀವಿ, ಮೇಲ್ನೋಟಕ್ಕೆ ನೋಡ್ತೀವಿ, ಸುಮ್ಮನೆ ಮುಂದೆ ಹೋಗಿ ಮುಂದಕ್ಕೆ ಹೋಗ್ತೀವಿ. ನಾವೆಲ್ಲ ದುಡಿಮೆ, ಏ ನಾನು ಅಷ್ಟು ದುಡಿಬೇಕು, ನಾನು ಇಷ್ಟು ದುಡಿಬೇಕು, ಅಲ್ಲಿ ಯಾವನೋ ಚರಂಡಿಯಲ್ಲಿ ಒದ್ದಾಡ್ತಾಯಿದ್ರು, ನರಳ್ತಾಯಿದ್ರು, ನಾವು ನೋಡಲ್ಲ. ಏ ನಾವು ದುಡಿಬೇಕಯ್ಯ, ಸರಿ ಎಲ್ಲ ದುಡಿತೀಯ, ಸಮಾಜ ದ್ವೇಷದಿಂದ ಹರಡ್ತಾ ಇದೆ, ಆಚೆಗೆ ಹೋದರೆ ಮತ್ತು ನೀನು ಮನೆ ಒಳಗಡೆ ಬರ್ತೀಯೋ ಇಲ್ವೋ ನಿನಗೆ ನಂಬಿಕೆ ಇಲ್ಲ ಅನ್ನೋ ದುಷ್ಟ ಆ ಮತ್ತಿನ ಕೆಟ್ಟ ಸಮಾಜ ನಿರ್ಮಾಣ ಆಗಿದೆ. ನೀನು ದುಡಿಮೆ ತಾಂಡು ನೀನು ಎಲ್ಲಿ ಸಂತೋಷವಾಗಿರು, ಸಮಾಜದಲ್ಲೇ ಇರಬೇಕಲ್ವ. ದುಡಿಮೆ ಮಾಡೋದೇ ನಾನು ಸಮಾಜದಲ್ಲಿ ನೆಮ್ಮದಿಯಾಗಿರಬೇಕು ಅಂತ. ಸಮಾಜನೇ ಹಾಳಾದಾಗ ನಿನ್ನ ದುಡಿಮೆಗೆ ಏನು ಅರ್ಥ ಇದೆ? ನಮ್ಮ ಯುವಜನತೆ ಏನು ಅರ್ಥ ಮಾಡ್ಕೊಳ್ಬೇಕಿದ್ರಿಂದ? ನೋಡಿ, ನಾನು ಹೇಳ್ತೀನಿ, ವಿಚಾರಗಳನ್ನು ಗೌರವಿಸಿ. ಒಬ್ಬ ನಟ ಒಳ್ಳೆ ಸಿನಿಮಾ ತೆಗೆದು ಸಮಾಜಕ್ಕೆ ಒಳ್ಳೆ ಗ ಸಂದೇಶ ಕೊಟ್ರ, ಆ ನಟ ಆ ಸಿನಿಮಾ ಮಾಡಿದ ಕಾರಣಕ್ಕೆ ಆ ವಿಚಾರದಿಂದ ಅವನು ಶ್ರೇಷ್ಠನಾದ. ಅರ್ಥಾತ್ ಶ್ರೇಷ್ಠತೆಯಲ್ಲಿ ವಿಚಾರದಲ್ಲಿ ಹೊರತು ವ್ಯಕ್ತಿಯಲ್ಲಲ್ಲ. ಅದೇ ಆತ ವೈಯಕ್ತಿಕ ಜೀವನದಲ್ಲಿ ಏನೋ ತಪ್ಪು ಮಾಡಿದ್ದಾನೆ, ಫೈನ್, ಅದು ಆತನಿಗೆ ಬಿಟ್ಟು ಬಿಡಿ. ಆದರೆ ಯಾವಾಗ ವ್ಯಕ್ತಿ ಪೂಜೆಗಳು ಹೆಚ್ಚಾಗ್ತವೋ ಆ ವ್ಯಕ್ತಿ ಅಹಂಕಾರಿತನಾಗ್ತಾನೆ, ಅಥವಾ ಆ ವ್ಯಕ್ತಿ ತಾನು ಮಾಡಿದ್ದು ಸರಿ ಎಂದುಕೊಳ್ತಾ ಹೋಗ್ತಾನೆ, ಮತ್ತು ಆ ವ್ಯಕ್ತಿ ತಾನು ಸಾರ್ವಭೌಮ ಅಥವಾ ತಾನು ಸರ್ವಾಧಿಕಾರಿ ಅಂತ ವರ್ತಿಸ್ತಾ ಹೋಗ್ತಾನೆ. ಆಗ ಬಲಿಯಾಗುವುದು ಚಿಕ್ಕ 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 ಜೀವಗಳು.
ಇದು ಇದು ಯಾಕೆ ಇಷ್ಟು ದೈತ್ಯವಾಯಿತು ಅಂದಾಗ ಆ ಪಾಪ ನಮ್ಮ ಮೇಲೇ ಇದೆ. ಸಮಾಜವಾಗಿ ನಮ್ಮ ಜವಾಬ್ದಾರಿ ಏನು? ಇಂಥದ್ದೇನು ಆದಾಗ ಕಾನೂನು, ಪೊಲೀಸು, ಸರ್ಕಾರ ಎಲ್ಲ ಹೆದರುವುದು ಒಂದೇ ವಿಚಾರಕ್ಕೆ, ಅದು ಜನರಿಗೆ. ಆ ಜನರು ಅನಿಸಿಕೊಳ್ಳುವ ನಮ್ಮಲ್ಲೇ ಇಷ್ಟೊಂದು ಭೇದ ಭೇದ ಭಿನ್ನಾಭಿಪ್ರಾಯ ದ್ವೇಷಗಳು. ಏ ನಮ್ಮ ಹೀರೋ ನೀವೆಂಗ್ರಿ ಅಂತೀರಾ? ಅಥವಾ ಒಬ್ಬ ಹೀರೋ ಒಳ್ಳೆ ಕೆಲಸ ಮಾಡಿದಾಗ ಅದ್ಭುತ ಅನ್ನೋಣ. ಈಗ ದರ್ಶನ್ ಅವರ ವಿಚಾರದಲ್ಲೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಫೈನ್. ಆದರೆ ಅದ್ಭುತವಾದ ಕೆಲಸಗಳನ್ನು ಮಾಡಿರೋ ವಿಚಾರವನ್ನಿಟ್ಟುಕೊಂಡು ನಾವು ಅವರ ಕೆಟ್ಟ ವಿಚಾರಗಳನ್ನು ಸರಿ ಅಂತ ಹೇಳಲಿಕ್ಕಾಗುವುದಿಲ್ಲ, ಹೌದಲ್ವಾ? ಇಲ್ಲಿ ನಾನು ಮೇಲ್ ತೇಲಿಸ್ತಾ ಇಲ್ಲ, ನಾನು ಹೇಳ್ತೀನಿ ಯಾರು ತಪ್ಪು ಮಾಡಿದ್ದಾರೋ ಅದರಲ್ಲೂ ಆ ದೇಹ ನೋಡ್ರಿ ಹೇಗೆ ಮಾಡಿದ್ದಾರೆ. ಅವ್ರ ತಾಯಿ ತಂದೆ ಅವ್ರ ಹೆಂಡತಿ ಅದನ್ನು ಅವ್ರು ಸಾಯೋವರೆಗೂ ಅದನ್ನು ಮರೆಯೋಕ್ಕಾಗಲ್ವಲ್ಲ. ಅದು ನೆನಪಿಗೆ ಬಂದಾಗಲೆಲ್ಲ ಅವ್ರು ಶಾಪ ಆಗ್ತಾರಲ್ಲ. ಅದು ಯಾರು ಈ ಅನ್ಯಾಯವನ್ನು ನ್ಯಾಯ ಅಂತ ವಾದ ಮಾಡ್ತಾರಲ್ಲ, ಉದಾಹರಣೆಗೆ ಇಲ್ಲಿ ಯಾರು ತಪ್ಪಿತಸ್ಥರೋ ಅದು ಪೊಲೀಸ್ನವರು ಹೇಳ್ತಾರೋ ಅದು ಕಠಿಣ ಶಿಕ್ಷೆ ಆಗಲಿ. ಆದರೆ ಇಲ್ಲಿ ಯಾರು ಅದು ಲಾಯರಿಂದ ಹಿಡಿದು ಹೊರಗಿನ ಜನರಿಂದ ಹಿಡಿದು ಯಾರು ಆ ಘಟನೆಯನ್ನು ಸಮರ್ಥನೆ ಮಾಡಿಕೊಳ್ಳೋ ಮಟ್ಟಕ್ಕೆ ಹೋಗ್ತಾರಲ್ಲ, ಅವರೆಲ್ಲರಿಗೂ ಆ ಕರ್ಮ ತಟ್ಟುತ್ತೆ. ಪಾಪ ಪುಣ್ಯಗಳನ್ನು ಲೆಕ್ಕ ಹಾಕೋ ಸಮಯವಲ್ಲ, ನಾವು ಎಚ್ಚರಗೊಳ್ಳೋ ಸಮಯ, ನಾವು ಬುದ್ಧಿವಂತರಾಗೋ ಸಮಯ. ನಾವು ನಮ್ಮ ಮನೆಯ ಮಕ್ಕಳಿಗೆ ಹೇಳೋಣ, ನೋಡಪ್ಪ ನಿನಗೆ ಯಾವುದೇ ಹೀರೋ ಇಷ್ಟ ಆಗಿರ್ಬೋದಪ್ಪ, ನೀನು ಸಿನಿಮಾ ನೋಡು, ಅರ್ಥ ಆಯ್ತಲ್ಲ. ಆದರೆ ಸಿನಿಮಾದಲ್ಲಿ ಬರೋ ಒಳ್ಳೆಯದನ್ನು ವ್ಯಕ್ತಿಯಲ್ಲಿರೋ ಒಳ್ಳೆಯದನ್ನು ತಗೋ. ಅದನ್ನು ಬಿಟ್ಟು ತೀರಾ ವ್ಯಕ್ತಿ ಪೂಜೆಯನ್ನು ಮಾಡಲಿಕ್ಕೆ ಹೋದಾಗ ಹಾಂ ಈಗ ನಾವು ಯಾರನ್ನು ರೋಲ್ ರೋಲ್ ಮಾಡೆಲ್ ಆಗಿ ಇಟ್ಕೊಳ್ಬೇಕು? ಅರ್ಥ ಆಯ್ತಲ್ಲ? ಸಿ, ನಾವು ನಮಗೂ ಮೋಟಿವೇಟ್ ಆಗಬೇಕು ಅಂದರೆ ಸಿನಿಮಾನೇ ಬೇಕಿಲ್ಲ ರೀ. ಸಿನಿಮಾದೊಂದು ಮನೋರಂಜನೆಯ ವಿಚಾರ ಅಷ್ಟೇ. ಪುಸ್ತಕಗಳಿದ್ದಾವೆ, ಮಹನೀಯರ ಬದುಕಿದೆ, ಪುಸ್ತಕಗಳನ್ನು ಓದೋಣ, ಮಹನೀಯರ ಕಥೆಗಳನ್ನು ತಿಳ್ಕೊಳ್ಳೋಣ. ನಮ್ಮ ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಎಲ್ಲದರಿಂದ ಒಳ್ಳೆ ಮೋಟಿವೇಶನ್ ತಗೊಳ್ಳಿಕ್ಕೆ ಎಲ್ಲೋ ಹೋಗಬೇಕಾ? ನಮ್ಮ ತಂದೆ ತಾಯಿಗಳಿದ್ದಾರಲ್ವ, ನಮ್ಮನ್ನು ಸಾಕಿ ಸಲಹಿದ್ದಾರಲ್ವ. ನನಗೆ ಬಹಳ ವಿಚಿತ್ರ ಅನಿಸಿದ್ದು ನೋಡಿ, ನಾನು ಆಗಲಿಂದ ಒತ್ತಿ ಹೇಳ್ತಾ ಇದ್ದೀನಿ, ಸಮಾಜ ಎಚ್ಚೆತ್ತುಕೊಳ್ಳಬೇಕು. ಯಾವುದೋ ಒಂದು ಅನ್ಯಾಯ ಕಂಡಾಗ ಅವನೊಬ್ಬ ದೊಡ್ಡ ರಾಜಕಾರಣಿ ಅನ್ನೋ ಕಾರಣಕ್ಕೆ ನಾನು ಅವನನ್ನು ಸಮರ್ಥನೆ ಮಾಡ್ಕೊಳ್ತೀನಿ ಅಂದರೆ, ಛೇ, ನನ್ನೊಂದು ಜನ್ಮವ ಅದು.
ಎಲ್ಲರಿಗೂ ಕ್ಷಮೆ ಮುಖ್ಯ, ಕ್ಷಮೆ ಕೊಡಬೇಕು. ಆದರೆ ಆ ಕ್ಷಮೆಗಳು ತೀರಾ ತನ್ನ ಮಿತಿಯನ್ನು ಮೀರಾದ ಮೇಲೂ ಕ್ಷಮಿಸ್ತಾ ಹೋದರೆ ಅದು ಧರ್ಮ ಅಲ್ಲ. ಕ್ಷಮೆಗೂ ಒಂದು ಮಿತಿ ಇರುತ್ತೆ, ಸಹನೆಗೂ ಒಂದು ಮಿತಿ ಇರುತ್ತೆ. ನಮ್ಮ ಇತಿಹಾಸವನ್ನು, ನಮ್ಮ ಪುರಾಣಗಳನ್ನು ಅಥವಾ ನಮ್ಮ ಹಿಂದಿನ ಪ್ರಾಚೀನರ ಬದುಕನ್ನು ನೋಡಿದಾಗ ಎಂಥ ದೊಡ್ಡ ಸರ್ವಾಧಿಕಾರಿ ಆದರೂ ಕೂಡ ಕರ್ಮ ತಿರುಗಿ ಬಿದ್ದಾಗ ಅವನು ಅದ್ರ ಮುಂದೆ ನಿಲ್ಲಿಕ್ಕಾಗಲ್ಲ. ಅವನ ಹಣ, ಅವನ ಇನ್ಫ್ಲೂಯೆನ್ಸು, ಅವನ ಜನಪ್ರಿಯತೆ ಯಾವುದೂ ಅವನನ್ನು ಕಾಪಾಡುವುದಿಲ್ಲ. ಹಾಗಾಗಿ ಇಲ್ಲಿ ಒಂದು ಕೆಟ್ಟ ಮೆಸೇಜ್ ಮಾಡಿದ್ದು ಆತನ ತಪ್ಪು. ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಯಾಕೆ ಯಾ ಯಾವ ಹೀರೋ ಕಮೆಂಟು ಸಿ ಯಾರು ಒಳ್ಳೆ ಕೆಲಸ ಕಾಣ್ತಾ ಸೂಪರ್ ಸರ್, ನಿಮ್ಗೆ ಒಳ್ಳೇದಾಗಲಿ ಸರ್, ಮುಗೀತು. ನಾನು ಕೆಟ್ಟ ಕೇಸ್ ಮೆಸೇಜ್ ಯಾಕೆ ಮಾಡಬೇಕು? ಸಿ ಪಾಪ ಆ ವ್ಯಕ್ತಿ ಅವ್ರ ಬದುಕು ಮುಕ್ತಾಯ ಆಯಿತು, ಈಗ ಅವರು ಮನೆಯವರು ನರಳಾಟ ಮಾಡ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ದ್ವೇಷವನ್ನು ಕಟ್ಟಿಕೊಂಡು ಅವ್ರು ನಿಮ್ಮ ಮನೆ ಹತ್ರ ಬಂದು ಹುಡುಕೊಂಡು ನೀವು ಅವ್ರಿಗೇನೋ ಮಾಡಿ ಅವ್ರು ನಿಮಗೇನೋ ಮಾಡಿ, ಅರೆ ಸಾಮಾಜಿಕ ಜಾಲತಾಣ ಪರಸ್ಪರ ಒಳ್ಳೆಯದನ್ನು ಬೆಂಬಲಿಸಲಿಕ್ಕೆ, ಒಳ್ಳೆಯದು ಲೋಕದಲ್ಲಿ ತುಂಬ ಕಡೆ ಇದೆ ಎನ್ನುವುದನ್ನು ನಿಮಗೆ ಫೋನಲ್ಲೇ ತೋರಿಸುತ್ತೆ, ಕೆಟ್ಟದ್ದನ್ನು ತೋರಿಸುತ್ತೆ. ನಾನು ಒಳ್ಳೆಯ ಪೇಜ್ಗಳನ್ನು, ಒಳ್ಳೆಯ ವಿಚಾರಗಳನ್ನು ಫಾಲೋ ಮಾಡಬೇಕು. ಯಾಕ್ರಿ ಬೇಕು? ಇವತ್ತು ಇನ್ಫ್ಲೂಯೆನ್ಸ್ ಅನ್ನೋ ಹೆಸರಲ್ಲಿ, ಇನ್ಫ್ಲೂಯೆನ್ಸರ್, ನಾನು ಸೆಲೆಬ್ರಿಟಿ ಅಥವಾ ನಾನು ಕಂಟೆಂಟ್ ಕ್ರಿಯೇಟರ್ ಅನ್ನೋ ಹೆಸರಲ್ಲಿ ಅಶ್ಲೀಲವಾಗಿ ಬಟ್ಟೆ ಬಿಚ್ಕೊಂಡೆಲ್ಲ ಓಡಾಡೋ ಮ ಮನಸ್ಥಿತಿಗಳನ್ನು ಯಾಕೆ ನಾವು ಕಮೆಂಟ್, ನೆಗೆಟಿವ್ ಕಮೆಂಟ್ ಹಾಕಿದ್ರೂ ಕೂಡ ಅದು ಇನ್ನೂ ಪುಷ್ ಆಗುತ್ತೆ ಅಂಥವನ್ನೆಲ್ಲ ಬ್ಲ್ಯಾಕ್ ಮಾಡಿ ಬಿಸಾಕದೇ ಇರುವುದು ಈ ಸಮಾಜ ನಾವು ಮಾಡ್ತಾ ಇರೋ ದೊಡ್ಡ ತಪ್ಪು. ನೀವು ನನ್ನನ್ನು ಬೆಂಬಲಿಸಿ ಅಂತ ನಾನು ಕೇಳುವುದಿಲ್ಲ. ನಾನು ಎಲ್ಲೋ ಪುಟ್ಟದಾಗ ನನಗೆ ಬರೋದನ್ನು ಹೇಳ್ತೀನಿ, ನಾನು ನಾನು ಹೊರಡ್ತೀನಿ, ನನ್ನ ಸಮಯ ಬಂದಾಗ ನಾನು ಹೊರಡ್ತೀನಿ. ಆದರೆ ನಾನು ಹೇಳೋದು ನಿಮ್ಮ ನಾಳೆ, ನಿಮ್ಮ ಮಕ್ಕಳ ಜೀವನ, ನಿಮ್ಮ ನಾಳೆ ಬದುಕು ಚೆನ್ನಾಗಿರಬೇಕು, ಸಮಾಜ ಸ್ವಾಸ್ಥ್ಯವಾಗಿರಬೇಕು ಅಂದರೆ ನಾವಿವತ್ತು ಅಶ್ಲೀಲವಾದದ್ದನ್ನು ನಾವು ಒಗ್ಗಟ್ಟಿನಿಂದ ಕಿತ್ತು ಹಾಕಬೇಕೇ ಹೊರತು, ಬರ್ತಾರೆ ಕೆಟ್ಟವರು ಬರ್ತಾರೆ, ತನ್ನ ದೇಹವನ್ನು ತೋರಿಸಿ ಅಶ್ಲೀಲತೆಯಿಂದ ಹೆಸರು ಮಾಡಿಕೊಳ್ಳೋರು ಬರ್ತಾರೆ. ಅಂಥವರ ಮೋಹಕ್ಕೊಳಗಾಗಿ ಒಂದು ಹೆಣ್ಣಿಗೋಸ್ಕರ ಅನೇಕ ಜನ ಗಂಡಸರು ಜಗಳಾಡಿ ಕೊಲೆಯಲ್ಲಿ ಅಂತ್ಯವಾಗುತ್ತೆ, ಅವರು ಮನೆಯವರು ಬೀದಿಗೆ ಬರ್ತಾರೆ. ನೀವು ಮನಸ್ಸು ಮಾಡಿ, ಇನ್ನು ಕೆಟ್ಟ ಕಂಟೆಂಟ್ ಇರೋರನ್ನು ನಾನು ಫಾಲೋ ಮಾಡಲ್ಲ, ಕೆಟ್ಟ ವೀಡಿಯೋಗಳನ್ನು ನಾನು ನೋಡೋದಿಲ್ಲ. ಆ್ಯಂಡ್ ಹತ್ತು ಕೆಟ್ಟ ಕೆಲಸ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದ ತಕ್ಷಣ ಏ ಬಿಡಪ್ಪ ಇವತ್ತು ನಾನು ನಿನ್ನನ್ನು ಮೆಚ್ಚಿದೆ ಅಂತ ಫಾಲೋ ಮಾಡಿಬಿಡೋದು. ಅವ್ರಿಗೂ ಗೊತ್ತು ಹತ್ತು ಕೆಟ್ಟ ಕೆಲಸ ಅಂದರೆ ಕೆಟ್ಟ ಕೆಲಸ ಮಾಡಿದಾಗ ಸಿಗೋ ಜನಪ್ರಿಯತೆ ಒಳ್ಳೆ ಕೆಲಸ ಮಾಡಿದಾಗ ಸಿಗಲ್ಲ ಅಂತ ಅವರು ಕೆಟ್ಟ ಕೆಲಸವನ್ನೇ ಮಾಡ್ತಾರೆ. ಯಾಕಂದರೆ ಅವರು ಕೆಟ್ಟ ಕೆಲಸ ಮಾಡಿದಾಗ ಆ ಕೆಟ್ಟ ಕೆಲಸವನ್ನು ಟ್ರೋಲ್ ಮಾಡಿ ಅದು ಮಾಡಿ ಇದು ಮಾಡಿ ನಾವು ಅವ್ರನ್ನ ಜನಪ್ರಿಯ ಮಾಡಿಬಿಟ್ಟಿರ್ತೀವಿ. ಅದನ್ನು ಮುಚ್ಚಾಕ್ಲಿಕ್ಕೆ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಬೇಕಂತ ಮಾಡ್ತಾರೆ.
ಆಮೇಲೆ ನಮಗೆ ಅವ್ರು ಒಳ್ಳೆಯವ್ರ ಥರ ಕಾಣಿಸೋಕೆ ಶುರು ಮಾಡ್ತಾರೆ, ಮತ್ತು ನಾವು ಫಾಲೋ ಮಾಡ್ತೀವಿ. ಮತ್ತೊಂದು ಹತ್ತು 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 ಕೆಲಸ ಕೆಟ್ಟ ಕೆಲಸ ಮಾಡಿ ಮತ್ತು ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ತಾರೆ.